ಕರ್ನಾಟಕ ರಾಜ್ಯ ಶಿವಾರ್ಚಕ ಬಂಧುಗಳೇ, ಇತ್ತೀಚೆಗೆ ನಡೆಯತಕ್ಕಂಥ ಜಾತಿವಾರು ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭವಾಗಿದೆ. ಆದ್ದರಿಂದ ಸಮೀಕ್ಷೆಯನ್ನು ನಡೆಸುವವರು ನಿಮ್ಮ ಮನೆ ಬಾಗಿಲಿಗೆ ಬರುತ್ತಾರೆ. ಬಂದಾಗ ತಾವೆಲ್ಲರೂ ಕೂಡ ಜಾತಿ ಯಾವುದೆಂದು ಕೇಳಿದಾಗ ಶಿವಾರ್ಚಕ ಎಂದು ಬರೆಸಿ. ಯಾವ ಜಾತಿ ಎಂದರೆ ಶಿವಾರ್ಚಕ, ಶಿವಾರ್ಚಕ, ಶಿವಾರ್ಚಕ. ಉಪಜಾತಿ ಕೇಳಿದರೆ ಇಲ್ಲ ಎನ್ನಬೇಕು. ನೀವು ಯಾವ ಜನಾಂಗ ಅಂದರೆ ಶಿವಾರ್ಚಕ ಅಂತ ತಾವು ಹೇಳಬೇಕು. ಧರ್ಮ ಯಾವುದೆಂದರೆ ಹಿಂದೂ ಧರ್ಮ. ನಮ್ಮ ಭಾರತದ ಧರ್ಮ ಹಿಂದೂ ಧರ್ಮ. ನಾವು ಶಿವಾರ್ಚಕರು, ಶಿವಾರ್ಚಕ ಜನಾಂಗ ಅಂತ ತಾವೆಲ್ಲರೂ ಕೂಡ ಬರೆಸಬೇಕು. ಹಾಗೂ ನಿಮ್ಗೆ ಗೊತ್ತಿಲ್ಲದೆ ಇರೋರು, ನಿಮ್ಮ ಸ್ನೇಹಿತರು, ಬಂಧುಗಳು, ಪಕ್ಕದ ಗ್ರಾಮದವ್ರಿಗೂ ಕೂಡ ತಾವು ತಿಳಿಸ್ಬೇಕು ಅಂತ ಹೇಳ್ತಾ ಶಿವಾರ್ಚಕ ಸಂಘದ ರಾಜ್ಯ ಅಧ್ಯಕ್ಷರಾದ ಬನ್ನೂರು ನಾಗರಾಜು ಎಲ್ಲರಿಗೂ ಒಂದನೇ ನಮಸ್ಕಾರ.
ಹಾಗೆಯೇ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಕೂಡ ತಾವು ಒಂದು ಜವಾಬ್ದಾರಿ ಇರುವಂಥ ಒಂದು ಮೈಸೂರು ಜಿಲ್ಲಾ ಜವಾಬ್ದಾರಿ ಕೊಟ್ಟಿದ್ದಾರೆ ತಮಗೆ. ಧಾರ್ಮಿಕ ದತ್ತಿ ಇಲಾಖೆಯ ಅಷ್ಟು ದೇವಸ್ಥಾನಗಳ ಒಂದು ಅಧ್ಯಕ್ಷತನ ಮೈಸೂರು ಜಿಲ್ಲೆಗೆ ತಮಗೆ ಲಭಿಸಿರುವಂಥದ್ದು, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಇದೀಗ ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳು ಆಗಮಿಕರು ಅರ್ಚಕರ ಒಕ್ಕೂಟ ಪ್ರಾರಂಭ ಆಗಿದೆ. ಧಾರ್ಮಿಕ ದೇವಾಲಯಗಳ ಅರ್ಚಕರು ಈ ಒಂದು ಸಂಘ ಸಂಸ್ಥೆಯಲ್ಲಿ ತಾವು ತೊಡಗಿಸಿಕೊಂಡು ತಮಗೆ ಅನುಕೂಲ ಯಾವ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಗಮನಕ್ಕೆ ತರಬಹುದು. ನಾನು ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದೇನೆ. ನಮಸ್ಕಾರ, ವಂದನೆಗಳು.